26ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 4 ಪದಗಳ ಮೊತ್ತ 20 ಮತ್ತು ಮೊದಲ 3 ಪದಗಳ ಮೊತ್ತ 12 ಆದರೆ ನಾಲ್ಕನೆಯ ಪದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊತ್ತಗಳ ವಿವರಣೆ ಏನಿದೆ, ಮೊದಲ 4 ಪದಗಳ ಮೊತ್ತ ಅಂದ್ರೆ ಏನಾಗುತ್ತೆ, S4 ಅಲ್ವಾ, 4 ಪದಗಳ ಮೊತ್ತ 20. ಮೊದಲ 3 ಪದಗಳ ಮೊತ್ತ ಅಂದ್ರೆ ಏನಾಯ್ತು, S3 ಎಷ್ಟಿದೆ, 12. ಮೊದಲ 3 ಪದಗಳ ಮೊತ್ತ 12, 4 ಪದಗಳ ಮೊತ್ತ 20, 3 ಪದಗಳ ಮೊತ್ತ 12 ಆಗಿದೆ. ಸೊ ಇಲ್ಲಿ ನಾಲ್ಕನೇ ಪದವನ್ನ ಲೆಕ್ಕಾಚಾರ ಮಾಡ್ಬೇಕಿಲ್ಲಿ. ನಾಲ್ಕನೆಯ ಪದವನ್ನ ಕಂಡುಹಿಡಿಯುವ ಸೂತ್ರ ಏನಾಗತ್ತೆ ಹೇಳಿ, AN is equal to SN minus SN minus 1. So ಇಲ್ಲಿ ನಾಲ್ಕನೆಯ ಪದ ಬೇಕು ಅಂದ್ರೆ A4 is equal to ಏನಾಗುತ್ತೆ, S4 minus S3 ಮಾಡಿದ್ರೆ ನಮ್ಗೆ ನಾಲ್ಕನೆಯ ಪದ ದೊರಕತ್ತೆ. ಸೊ S4 ಎಷ್ಟಿದೆ, 20 ಮೈನಸ್ 12 is equal to ಏನಾಗುತ್ತೆ, 8. ಸೊ ಇದೇನಾಯ್ತು, ನಾಲ್ಕನೆಯ ಪದ ಆಗತ್ತೆ.